Hello hello
Hello.
ನಿನ್ನ ನೆಟ್ವರ್ಕ್ ಒಂದು ಏನಾಕತ್ತನವ, ಪಟ್ಟ ಬರೋದೇ ಇಲ್ಲ. ಹಲೋ ಮಲ್ಯ.
ಥೋ, ಹೇಳ್ಬೇ, ಎಷ್ಟು ಸರಿ ಹಲೋ ಅಂತಿದಿ?
ಅಯ್ಯ ಹೌದು ಬಿಡು, ನಮ್ಮ ಮಲ್ಯನ ಮಾತಾಡಕ್ ಕುಂತಾನ.
ಬೇ ಯವ್ವ, ನೀ ಮಲ್ಯಾಗ ಫೋನ್ ಹಚ್ಚಿ ಬೇ, ಮಲ್ಯ ಮಾತಾಡ್ಲಾರ್ದ ಇನ್ ಯಾರು ಮಾತಾಡ್ತಾರ?
ಅಯ್ಯ ಹೌದಲ್ಲ, ನಾನ್ ತಲಿ ನೋಡಪ್ಪ. ಯಪ್ಪ ಮಲ್ಯ, ಅದೇನಂದ್ರ
ಯವ್ವ, ನಾನು ಕೆಲ್ಸದ ಮೇಲೆ ಅದನಿ, ಆಮೇಲೆ ಫೋನ್ ಮಾಡ್ತಾನಿ, ಇಡು.
ಮಗಲ ಮಲ್ಯ, ಇದನ್ನ ಹೇಳಾಕ್ ಕುಂತಿದಿ ನಾಲ್ಕು ದಿವಸ ಆತು, ಅದೆಂತ ಕೆಲಸಲ, ತಡಿ ಒಟ್ಟು ಮಾತಾಡಿ ಮಾಡುವಂತಿ.
ಹ್ಮ್, ಆತ್ ತಗೋ, ಮಾತಾಡು. ಯವ್ವ, ಇನ್ ಮೇಲೆ ಮಲ್ಯ ಗುಲ್ಯ ಅನ್ಬೇಡ ನನಗ, ಚಂದಗೆ ಮಲ್ಲೇಸಿ ಅಂತ ಕರಿ.
ಹಾ ಮಲ್ಲೇಸ್ಯ?
ಮಲ್ಲೇಸ್ಯ ಅಲ್ಬೇ, ಬರೇ ಮಲ್ಲೇಶ್.
ಹ್ಮ್ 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 ಆತ್ ತಗೋರಪ್ಪ, ಏನಾರ ಕರೇನಂತ. ಇದು ಏನೋ ಹೇಳ್ಬೇಕಂದ್ನಿಲೇಪ್ಪ. ಹಾ ಯಪ್ಪ, ಪಗಾರ ಆತಂದ್ರ ನಿನ್ನ ಪಗಾರ್ನ್ಯಾಗ ತಿಂಗಳ ಒಂದ್ ಐದು ಸಾವಿರ ರೂಪಾಯಿ ಕೊಟ್ಟು ಕಳಸ ಯಪ್ಪ.
ಐದು ಸಾವಿರ ಬೇ? ಆಟ್ ರೊಕ್ಕ ಎದಕ್ ಬೇಕು? ಅಲ್ ಬೇ ಯವ್ವ, ತಿಂಗಳ ಎರಡ್ ಸಾವಿರ ರೂಪಾಯಿನೂ ಬರ್ತೈತಿ, ಮತ್ತ ಅಪ್ಪಗ ಅರವತ್ತು ವರ್ಷದ ರೊಕ್ಕನು ಬರ್ತೈತಿ, ಮತ್ತ ಆಟ್ ರೊಕ್ಕ ರಗಡ್ ಆಗುದಿಲ್ಲ ನಿಮಗ?
ಅಲ್ಲ, ಆ ರೊಕ್ಕ ಬಂದ್ರ ಇಬ್ಳಾರ್ಗೆ ಏನ್ ಸಾಲ್ತತಪ್ಪ? ನಿನ್ನ ಕಲಸಾಕ ಮಾಡಾಕ ತುಸು ಸಾಲ ಮಾಡೇವಂತ ಮಾಡಿಯ. ನಿನ್ನ ಒಬ್ಬವನ್ ಹೊಟ್ಟಿಗೆ ನಿನಗೊಬ್ಬವನ್ ಪಗಾರ ಸಾಲ್ವಲ್ದ. ಈ ವರ್ಷ ನೋಡಿದ್ರ ಯಪ್ಪ ಹೊಲ್ದಾಗ ಥಟ್ ಅಂತ ಮಳಿ ಬಿದ್ದಿಲ್ಲ, ಹೊಲ್ದಾಗ ಪೀಕ್ ನೋಡಿದ್ರ ಏನೇನಿಲ್ಲ. ಏನ್ ತಿನ್ಬೇಕ ಯಪ್ಪ ಹೊಟ್ಟಿಗೆ ನಾವು?
ಹ್ಮ್ ಹ್ಮ್ ಆತ್ ತಗೋರ್ಬೇ, ಐದ್ ಸಾವಿರ ಆಗಂಗಿಲ್ಲ, ಎರಡ್ ಸಾವಿರ ರೂಪಾಯಿ ಹಾಕ್ತಂತ ತಗೋ ತಿಂಗಳ, ಇಡ್ಲೆ?
ಏ ಏ ಯಪ್ಪ ಇಡ್ಬೇಡ ತಡಿ ಫೋನ್, ಮತ್ತ ಸುಳ ಕೆಲಸ ಐತ್ ಕೆಲಸ ಐತ್ ಅಂತ ಮಾತಾಡ್ದೆ ಇಲ್ಲಿ ನೀನ್ ಹಿಂದ್ಯಾಗ. ಮತ್ತ ನಮ್ ತಮ್ಮನ ಮಗಳನ್ನ ಮತ್ತ ತೋರ್ಸಾಕತ್ತಾರಪ್ಪ, ನೀ ಹ್ಞೂ ಅಂದ್ರ ಬಡ ಬಡ ಅವಂಗ ಫೋನ್ ಹಚ್ಚಿ ಹೇಳ್ತಾನಿ, ಎಲ್ಲಿ ಹೊರಗ್ ತೋರಿಸ್ಬೇಡ್ರಿಪ್ಪ, ನಮ್ಮಲ್ಯಾಗ ತಗೊಂತೇನಂತ ಹೇಳಿ.
ಥೋ, ಇದಕ್ಕ ನೀನು ಕೂಟ್ ಫೋನ್ನೇ ಮಾತಾಡೋದಿಲ್ಲ ಬೇ ಯವ್ವ ನಾನು. ಹಾ, ಯಾ ತಮ್ಮನ ಮಗಳ ತಂದಿ ಏವ? ಕರೇ ಹೊನ್ಗ್ಯಾನಂಗ ಅದಾಳಕಿ, ನಾ ಅಂತೂ ಮಾಡ್ಕೋದಿಲ್ಲ ನೋಡ್ಬೇ.
ಅಯ್ಯ ನಿಂದೊಂದ್ ಕತಿ, ಕರ್ಗಿದ್ರ ಮೂಗು ಮಾರಿ ಕಣ್ಣು ಬಾಯಿ ಕಿವಿ ಐತಿಲ್ಲ. ಅಲ್ಲ ಹುಚ್ಚ, ಬಣ್ಣ ತಗೊಂಡ್ ಏನ್ ಮಾಡವ? ಬಣ್ಣ ಏನ ತೊಳ್ಕೊಂಡು ಕುಡಿತೀನ?
ಬೇ ಬೇ, ನಿಮ್ಮ ಕಾಲ್ ಇತ್ತದ ಹಿಂದ, ಹಾ, ಮೂಗು ಬಾಯಿ ಮ- ಕಣ್ಣು ಇದ್ರ ಸಾಕಂತ ಹೇಳಿ. ಈಗ ಹಂಗ ಉಳ್ದಿಲ್ಲ, ಕಾಲ ಬದ್ಲಿ ಆಗೇತಿ. ನಾ ಚಂದನ್ ಹುಡ್ಗಿನ ಇಲ್ಲೇ ನೋಡೇನಿ ಈಗ ಒಬ್ಬೇಕಿನ್ನ, ಆಕಿನೂ ನನ್ನ ಮಾಡ್ಕೊಳಕ್ ರೆಡಿ ಅದಾಳ. ಇಬ್ಳಾರು ಮನಸಾರಿ ಒಪ್ಪೇವಿ, ಆಕಿನ ಮದ್ವಿ ಮಾಡ್ಕೊಳವ. ನೀ ಯಾಕ ಅನ್ನೇ ನೋಡಕ್ ಹೋಗ್ಬೇಡ.
ಆ ಕನ್ಯನು ನೋಡಿ ಆಗ್ಲಿ ಮದ್ವಿನೂ ಮಾಡ್ಕೋತಿಯಲ್ಲ ಮಲ್ಯ. ಅಲ್ಲ ಊರ್ ಬಾಡ್ಕೋ, ಆ ಹೊತ್ತು ಹೆತ್ತು ಬೆಳೆಸಿ ದೊಡ್ಡವನ್ ಮಾಡಿದಕ್ಕ ಚಲೋ ಬಹುಮಾನ ಕೊಟ್ಟಿ ಬಿಡಪ್ಪ.
ಹಾ, ಚಲೋ ಆತಾ ಬಿ ನಿಂದ ಡ್ರಾಮಾ ಕಂಪನಿ. ಏನ ನೀ ಮಾಡ ತೋರ್ಸಿದ ಹುಡುಗಿನ ಮಾಡ್ಕೋಬೇಕನ್ ನಾನು? ಯಾಕ, ನನಗಿಷ್ಟ ಬಂದಕಿನ್ ಮಾಡ್ಕೊಂಡ್ರ ಆಗೋದಿಲ್ಲನ?
ಅಲ್ಲ ನಿನ್ನ ಹಲ್ಲ ಘಾಟತಕ್ರಿ. ಆ ನಮ್ ತಮ್ಮನ ಮಗಳಾದ್ರ ಕಳ್ಳಿರ್ತತ್ಲ, ನಾಳೆ ನಿಮ್ಮ ಅಪ್ಪನ್ನ ನನ್ನ ಜೋಪಾನ ಮಾಡ್ತಾಳ.
ಅಂದ್ರ ನೀ ಹೇಳುದೇನ್ ಬೇ, ನಿಮ್ಮನ್ ಜೋಪಾನ್ ಮಾಡ್ತಾ ಅಂತ ಹೇಳಿ ಯಾವ್ದ್ರ ಒಂದ್ ಕತ್ತಿ ತೋರಿಸಿ ಮದುವೆ ಆಗಂದ್ರ? ಹಾ ಅಲ್ಲ, ಹಂಗಿದ್ರ ನೀವ ಮದ್ವಿ ಮಾಡ್ಕೋರಿ, ನನಗ್ ಯಾಕೆ ಮಾಡ್ತೀರಿ ಸುಳ್ಳ?
ಎಲ್ಲ ಮೂಳಿ ಆ ಊರ್ ಬಿಟ್ಟು ಪ್ಯಾಟಿಗೆ ಹೋಗಿ ದುಡ್ಯಾಕ ಉಸಿರು ಒಳ್ಳೆ ಹಂಗ ಬಣ್ಣ ಬದ್ಲಿ ಮಾಡಿದ್ಯಲ್ಲ. ಹೆಂಡತಿ ಬರಕ್ಕಿಂತ ಮುಂಚೆ ಇಷ್ಟದಿಲ್ಲ ಭಾಡ್ಯ ನೀನು, ಹೆಂಡತಿ ಬಂದಿಂದ ಏನಾಗಾಕಿಲ್ಲ.
ಯವ್ವ, ಈಗ ನಾನಂತ್ರು ಮದ್ವಿ ಮಾಡ್ಕೋಬೇಕಂತ ಡಿಸೈಡ್ ಮಾಡೀನಿ. ನಾವು ಮನಿ ಮಾಡ್ಕೊಂಡು ಇಲ್ಲೇ ಇರೋರು, ಊರಿಗಂತ್ರು ಬರಂಗಿಲ್ಲ ಯಾವ್ದೇ ಕಾರಣಕ್ಕೂ. ನೀನು ತಿಂಗಳ ಎರಡ್ ಸಾವಿರ ಹಾಕಂದಿ ಹಾಕ್ತೇನಿ, ಇಲ್ಲಪ್ಪ ಅಂದ್ರೆ ನಮ್ ಸಂಸಾರನೂ ಐತಿ, ನಮಗೂ ಖರ್ಚು ರಗಡ್ ಇರ್ತಾವು. ನೋಡ್ ವಿಚಾರ ಮಾಡಿ ಹೇಳ. ಇಡ್ತಾನ ತಗೋ ನಾ ಫೋನ್.
ಯವ್ವ ಮಲ್ಯ ಉರ್ಗುಲ್ಯ ಬೆನ್ನಿಂದ ಚೂರಿ ಹಾಕಿದ್ನ ಯವ್ವ, ಯಾದ ಮಿಟಕ್ಲಾಡಿ ಹಿಂದ್ ಬಿದ್ದು ತಂದೆ ತಾಯಿನ ಬಿಡಾಕ್ ರೆಡಿ ಆಗ್ಯಾನ ನೋಡ ಮೂಳೆ. ಎರಡ್ ಸಾವಿರ ಹಾಕ್ತಾನಂತ ನೋಡಿ ಇವನ ಹಲ್ಲಾಗ ಹಾಟ ತಕ್ಲಿ. ಯಾ ಮುಹೂರ್ತದಾಗ ಹುಟ್ಟಿದ್ನ ಭಾಡ್ಯ.
ಅಲ್ಲ, ಈಕ್ಯಾಕ್ ನನ್ ಹೆಂಡತಿ ಮೈಯಾಗ ದೇವ್ ಬಂದಾರಂಗ್ ಮಾಡಾಕ್ ಕುಂತಾಳ? ಲೇ ಬಾಯಿ, ಏನಾಗೈತ್ ನಿನಗ?
ಏನಾಗ್ಬೇಕ ಮಾರಯ್ಯ, ಹಾ ಏನಾಗ್ಬೇಕಿನ್ನು? ಮುಣುಕ್ತ ಯವ್ವ ಮನಿ ಮುಣುಕ್ತ. ನನ್ನ ಮಗ ಇನ್ನ ಮದುವೆ ಆಗ್ಲಾರ್ದ ಬ್ಯಾರೆ ಆದ್ನೋ ಯಪ್ಪ, ಬ್ಯಾರೆ ಆದ್ನ.
ಏನಂದಿ, ಮದುವೆ ಆಗ್ಲಾರ್ದ ಬ್ಯಾರೆಗೆನ?
ಫೋನ ಮಾರಯ್ಯ, ಈಗ ಫೋನ್ ಹಚ್ಚಿದ್ನಿ. ಆ ತಿಂಗಳ ಒಂದ್ ಐದ್ ಸಾವಿರ ರೂಪಾಯಿ ಹಾಕಯ್ಯಪ್ಪ ಪಗಾರ್ನ್ಯಾಗ, ಚಾರು ಚೂರು ಸಾಲದಾವು ಹರ್ಕೊಂಡು ನಿರುಂಬ್ಳಿರ್ತೇವಿ ಅಂತ ಹೇಳಿ.
ನಮ್ಮೂ ಎಲ್ ಚಾರು ಚೂರು ಸಾಲ ಅದಾವ್ಲೇ, ಅವಂಗ್ಯಾಕ್ ಸುಳ್ಳು ಹೇಳಿದಿ?
ಮತ್ತೇನ್ ಮಾಡ್ಲಿ ಮಾರಯ್ಯ, ತಿಂಗಳ ಒಂದ್ ಐದ್ ಸಾವಿರ ರೂಪಾಯಿ ಹಾಕಿದ್ರ ಒಂದ್ ತಾಳಿ ಚೈನ್ ಮಾಡಿಸ್ಕೊಂಡ್ರಾತು ಕೊಳ್ಳಾಗ ಅಂತ ಹೇಳಿ ಭಾಡ್ಯಾಗ ಫೋನ್ ಹಚ್ಚಿದ್ರ ಆಗೋದಿಲ್ಲ ನೋಡ್ಬೆ ಅಂತಾನ.
ಅಲ್ಲಲೇ ಬಾಯಿ, ಸಿಟ್ಯಾಗಿದ್ದು ದುಡೆ ಹುಡುಗದ ಬಾಡ್ಗಿ ಪಾಡ್ಗಿ ತಿನ್ನಾಕ ಉಣ್ಣಾಕ ಖರ್ಚು ಹೋಗಿ ಉಳಿಬೇಕಲ್ಲ.
ಹ್ಮ್, ಖರ್ಚು ಹೋಗಿ ಉಳಿಬೇಕಲ್ಲ ಅಂದ್ರ ಅಲ್ಲಿ ಯಾಕೆ ಹೋಗ್ಬೇಕು ದುಡಿಯಾಕ? ತಣ್ಣಗ ನಮ್ಮೂರಾಗ ದುಡಿಬೋದಲ್ಲ.
ನಮ್ಮೂರಾಗ ಏನೈತಿ ದುಡ್ಯಾಕ? ಬಾಳ ಅಂದ್ರ ಹೊಲಕ್ ಹೋಗ್ಬೋದು. ಅವರು ಕಲ್ತ್ ಹುಡುಗರು ಬಗೆಹರಿಯೋದಿಲ್ಲ, ಅಲ್ಲೇ ಅಂತಿಂತ ಕೆಲ್ಸ ಹುಡುಕೊಂಡು ಇರ್ತಾರ. ಅವ್ರ ಖರ್ಚು ತೆಗೆದು ಏಟ್ ಉಳಿತೈತಿ ಹಾಕ್ತಾರ.
ಹಾಕ್ತಾರ ಹಾಕ್ತಾರ. ಊರು ಭಾಡೆ ಯಾವಕಿನ ನೋಡ್ಯಾನಂತ್ರಿ ಅಲ್ಲಿ. ಆ ಆಕಿನ ಮದ್ವಿ ಮಾಡ್ಕೋತೇನಂತ ಹೇಳ್ತಾನ ಫೋನ್ಯಾಗ.
ಆ ಹಂಗ ನಾವು ನಾವು ನಾವ ಅಂದ್ರ ನಿನ್ನ ಮಗ ದೊಡ್ಡವಾಗ್ಯಾನಂತ ಅರ್ಥ ಆತ.
ದೊಡ್ಡವ್ ಎಲ್ರಿ, ಆ ಸಂಸಾರಸ್ತಾಗ ಹೊಂಟಾನೀಗ. ಮದ್ವಿ ಮಾಡ್ಕೊಂಡು ಇಲ್ಲೇ ಇರ್ತಾನೆ ಬೇ, ಊರಿಗೆ ಮಾತ್ರ ಬರುದಿಲ್ಲ. ನೀ ಹ್ಞೂ ಅಂದ್ರ ತಿಂಗಳ ಬೇಕಾರೆ ಎರಡ್ ಸಾವಿರ ಹಾಕ್ತೇನೆ, ಇಲ್ಲಂದ್ರ ಇಲ್ಲಿ ನೋಡು ಅಂತಾನ.
ಎಲ್ಲ ಹಡ್ಸಿ ಮಗ ಬಿಡವ. ಆ ಬೆಂಗಳೂರ್ ನೀರು ಹತ್ಯಾವ್ ಬಿಡವಂಗ. ನೀ ಹೇಳ್ಬೇಕಾಗಿತ್ತು, ನಮ್ ತಮ್ಮನ ಮಗಳು ತಗೋಬೇಕಂತ ಮಾಡೇನಪ್ಪ, ನೆಟ್ಟಗ ಬಂದ್ ಇಲ್ಲೇ ಮದ್ವಿ ಮಾಡ್ಕೊ ಅಂತ ಹೇಳಿ.
ಹೇಳಿದ್ನಿ ರೀ, ಎಲ್ಲಾ ತಿಳಿಸಿ ಹೇಳಿದ್ನಿ. ಆ ಕರೆ ಕಚಬಡ್ಡಿನ ಯಾರ್ ಮಾಡ್ಕೊಂತಾರ ಅಂತಾನ ಬಾಡ್ಕೋ.
ಹ್ಮ್ ಆದ್ರೂ ನನ್ನ ಮಗ ಭಾರಿ ಶಾಣೆ ಅದಾನ ನೋಡ. ಹಾ, ಆ ಕರೆ ಹುಡುಗಿನ ಯಾಕೆ ಮಾಡ್ಕೊಲಿ ಅಂತ ಬಾಯಿ ಬಿಟ್ಟು ಹೇಳಿದ. ನನಗೂ ಈಕಿ ತಮ್ಮನ ಮಗಳು ತಗೊಳ್ಳೋದು ಮನಸ ಇದ್ದಿದ್ದಿಲ್ಲ. ನನ್ನ ಮಗಗಿರೋ ಬುದ್ಧಿ ನನಗಿದ್ದಿದ್ರ ಇವಳವಳಿಕಿನ ಡ್ರಮ್ ಅಂತಕಿನ ಕಟ್ಕೊಂತಿದ್ದೇ ಇಲ್ಲ ನಾನ.
ಏನದ ಒಳಗ ಮನಸ್ನ್ಯಾಗ ಗುನುಗುನು ಹಚ್ಚಿ ಅಲ್ಲ?
ಆ ಏನಿಲ್ಲ, ಏನ್ ಮಾಡ್ಬೇಕಂತ ತಿಳಿವಲ್ ನನಗ.
ಏನ್ ಮಾಡ್ಬೇಕಂತೀಯ ಮಾರಾಯ? ಮದುವೆಯಾಗಿ ಮೂರು ವರ್ಷದಾಗ ಮಗ ಬ್ಯಾರೆಯಾದ ಅಂತ ಹಾಡ್ ಕೇಳ್ತಿದ್ವಿ. ಈಗ ಲವ್ ಮಾಡಿ ಮೂರು ತಿಂಗಳದಾಗ ಮಗ ಬ್ಯಾರೆ ಹೋದ.
ಅಲ್ಲಲ್ಲೇ ಬಾಯಿ, ಕಾಲ್ ಹೆಂಗ ಬದ್ಲಿ ಆಕೇತಿ ಅದ್ರ ತಕ್ಕಂಗ ಜನಾನು ಬದ್ಲಿ ಅಕ್ಕಾರ.
ಏನ್ ಬದ್ಲಿ ಅಕ್ಕಾರ್ರಿ? ತಂದಿ ತಾಯಿದ್ ಒಂದ್ ಈಟ್ರ ಬೇಡ ವಿಚಾರ.
ಆ ನಿನ ಹುಚ್ಚಿ, ಲವ್ ಮಾಡಿದ್ದರ ಹೇಳಾನಲ್ ನಿನ ಮಗ, ಅದಕ್ಕ ಸಂತೋಷ ಪಡ. ಅಲ್ಲೇ ಹೇಳಾರ್ದಂಗ ಮದ್ವಿ ಮಾಡ್ಕೊಂಡಿದ್ರ ನಿನಗೇನ್ ಗೊತ್ತಾಕೇತಿ ಪೆದ್ದಿ?
ಹಾ ಹಾ ನೀ ಹೇಳೋದ್ ನೋಡಿದ್ರ ಹೇಳಾರ್ದಂಗ ಮದ್ವಿ ಮಾಡ್ಕೊಂಡ್ರು ನೀ ಏನ್ ಭಯವಲ್ಲ ಮಗಗ.
ಹಂಗೈತಿ ಈಗ ಪರಿಸ್ಥಿತಿ. ಇಲ್ ನೋಡ, ಮದಿವೆಗಿನ ಮಕ್ಕಳು ಹಡಿತನಲ್ಲ ಅದ ಪುಣ್ಯ. ಕೆಲವೊಬ್ರು ಮಕ್ಕಳು ಹಡದು ಆಮೇಲೆ ಮದಿವೆಗಾಕತ್ತಾರ.
ಅಯ್ಯ ಹೌದ್ ಹೌದ್ರಿ, ಟಿವ್ಯಾಗ ಕೇಳೇನ್ ನಾನ.
ಗಡ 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 ನಡಗಿಸಿ ಬಡಿ ನಿನ್ನ ನಡ ಸಂಗಮರ ಮರ್ರಿ ಸುರ ಸುಂದ್ರಿ ಡಾರ್ಲಿಂಗ ಸಿರಿ ಸೌಂದರ್ಯ ತಡಕಳ್ಳಿ ನಾ ಹ್ಯಾಂಗ ತುಟಿಗೆ ತುಟಿ ಹಚ್ಚಿ ಮಾಡ್ಲೆ ನಾ ಪೆಂಡಿಂಗ. ಮಕ್ಕಳಾಗಬೇಕು, ಆಮ್ಯಾಲ ಲಗ್ನ ಆಗ್ಬೇಕು.
ಹೌದ್ ಹೌದ್ರಿ ಗೌಡ್ರ, ಈ ವರ್ಷ ಹನ್ನೆರಡ್ ಲಗ್ನ ಮಾಡೇನಿ, ಎಂಟು ಕುಬ್ಸ ಮಾಡೇನಿ, ಆರು ತೊಟ್ಲು ಬಟ್ಲು ನಿಬ್ಬಣಕ್ ಹೋಗೇನಿ, ನಾಲ್ಕು ಮಂದಿದು ಹ್ಯಾಪಿ ಪಾಯಿ ಮಾಡ್ತಾರಲ್ಲ ಏನ ಯವ್ವ ಅದ ಕೆಲ ಹ್ಞೂ ಹುಟ್ಟಿದಬ್ಬ ಅದಕ್ ಹೋಗೇನಿ. ಇಷ್ಟು ಫಂಕ್ಷನ್ ಹೋಗೇನಲ್ಲ, ಬರೇ ಇದ ಹಾಡ ಹಚ್ಚಾರ ನೋಡು.
ಹ್ಞೂನ್ಲೇ ಬಾಯಿ, ಈ ಹಾಡು ಭಾರಿ ಟ್ರೆಂಡ್ ಐತಿ. ಈ ಹಾಡು ಈಗಿನ ಹುಡುಗರು ಹೆಂಗದಾರ ಹಂಗೈತಿ, ಶೇಮ್ ಟು ಶೇಮ್.
ಯವ್ವ ಹೌದ್ ಬಿಡ್ರಿ ಖರೇನ. ಆ ನೋಡ್ತಿ ಅವನು ಮುಲ್ಲನ್ನ ಮಕ್ಕಳಾಗಿನ ಮದುವೆ ಆಗವಂತ.
ಅಯ್ಯ, ಆಕೆರ ಬುಬ್ಣಿ ಏನ್ ಕಡಿಮೆ ಇದಾಳ? ಆ ತಟಗ್ ತಡ್ಕೋಬೇಕಂತ, ಆಮೇಲೆ ಕೈ ಹಿಡ್ಕೋಬೇಕಂತ.
ಆದ್ರೂ ಏನನ್ರಿ ಈಗಿನ ಮಕ್ಕಳದ್ದು ಹೇಳಬೇಡ ಮರಯ್ಯ.
ಮಕ್ಳು ಯಾರು ಅದಾವ? ನಮ್ಮ ಮಕ್ಕಳ ಹೌದಿಲ್ಲ? ಆ ಅವರು ಬರಬರಿನ ಅದಾರ, ಕಾಲಕ್ಕ ತಕ್ಕಂಗ ಬದ್ಲಿ ಆಗಾಕ್ ಕುಂತಾರ.
ಆದ್ರೂ ಕಾಲ ಬಾರಿ ಕೆಡ್ತಪ್ಪ.
ಹುಚ್ಚದಿ ಬಿಡಲೆ ನೀನು. ಆ ಎಂತದಕ್ ತಲೆ ಕೆಡಿಸ್ಕೊಂಡಿ?
ಅಲ್ರಿ ಮಗ ಯಾವ್ಯಾಕಿನ್ನ ಮದ್ವಿ ಮಾಡ್ಕೊಂತಾನೆ ಅಂತಾನ, ಮತ್ತೆಲೆ ಕೆಡಿಸ್ಕೊಳ್ಳಾರ್ದ ಏನ್ ಮಾಡ್ಲಿ?
ಇದಕ್ಕ ಮತ್ತ ಹೆಣ್ಮಕ್ಳ ಬುದ್ಧಿ ಮೊಣಕಾಲ್ ತಳಗ ಅನ್ನೋದು. ಈಗಿನ ಲವ್ ಅವಾಗಿನಂಗಲ್ಲ. ಮುಂಜಾನೆ ಇದ್ದಿದ್ ಲವ್ ಸಂಜಿಕ್ ಬ್ರೇಕಪ್ ಆಗಿರ್ತತಿ.
ಬ್ರೇಕಪ್ಪ?
ಬ್ರೇಕಪ್ ಅಲ್ಲ, ಬ್ರೇಕಪ್ ಅಂದ್ರ ಮುಂಜಾಲಿ ಪ್ರೀತಿ ಸಂಜಿಕ ಮುರಿದು ಬಿದ್ದಿರ್ತೈತಿ.
ಹಂಗೆಲ್ಲ ಆಕ್ಕೈತೆ.
ಎಂತ ಹುಚ್ಚದಿಲಿ, ದಿನಾ ಟಿವ್ಯಾಗ ಪೇಪರ್ನಾಗ ನೋಡ್ತೀನಿ ಇಲ್ಲ? ಆ ಗಂಡ ಹೆಂಡತಿ ಬರೀ ಗಂಡಗ ಚಾ ಮಾಡಿ ಕೊಟ್ಟಿಲ್ಲ ಅಂತ ಹೇಳಿ ಗಂಡ ಹೆಂಡತಿಗ ಡೈವರ್ಸ್ ಕೊಟ್ಟಾನ.
ಆ.
ಹ್ಞೂ, ಹೆಂಡತಿ ಗಂಡ ಸೆಂಟಿನ ಬಾಟ್ಲಿ ತಂದು ಕೊಟ್ಟಿಲ್ಲ ಅಂತೇಳಿ ಗಂಡಗ್ ಡೈವರ್ಸ್ ಕೊಟ್ಟಾಳ.
ಅಯ್ಯೋ, ಅದೆಂತ ಹುಚ್ಚೈತೆ!
ಕೇಳ್ತೀಯನ? ಇನ್ನ ಒಂದೊಂದು ಕಾರಣ ಕೇಳಿದ್ರ ಬಾಯ್ಲೆ ಎಲ್ಲ ಬ್ಯಾರೆ ಕಡೆ ನಗತಿ. ಮದಿವೆ ಆಗಿದ್ವ ಈ ಕತಿ ಅದಾವು. ಆ ಇನ್ನ ಪ್ರೀತಿ ಮಾಡಾರ್ದ ಏನ್ ಗತಿ ಆಗಬಾರ್ದ? ಮುಂಜೆ ಲವ್ ಮಾಡ್ತಾವು, ಸಂಜಿಕ್ ಬ್ರೇಕಪ್ ಅಕ್ಕಾವು, ಮರನೇ ದಿನ ಮತ್ತೊಂದ್ ಹೊಸ ಲವ್. ಅದು ನೆಟ್ಗಿತ್ತು ಸಂಜೆ ಮಟ ಇರ್ತೈತಿ, ಇಲ್ಲ ಅಂದ್ರ ಮಧ್ಯಾಹ್ನಕ್ಕ ಬ್ರೇಕಪ್.
ಅಯ್ಯೋ ಶಿವನ, ಹಿಂಗೆಲ್ಲ ಮಾಡ್ತಾವ ಹುಡುಗರು?
ಇನ್ನು ಬಾಳ್ ಟೈಪ್ ಮಾಡ್ತಾರ. ಏನ ನೀನ್ ಬಾವಿ ಕಪ್ಪಿದ್ದಂಗದಿ, ಯಾದು ಗೊತ್ತಿಲ್ಲ.
ಹೋಗ ನೀನ ಹೋಗು.
ಎಲ್ಲಿ ಹೋಗ್ಲಿ ನಿನ್ನ ಬಿಟ್ಟು?
ಎಲ್ಲಿ ಹೋಗಬೇಡ ಮಾರಯ್ಯ, ಇದನ್ನೆಲ್ಲ ಅವಾಂತರ ಕೇಳಿ ತಲಿ ದಿಮ್ ಅನ್ನಕತ್ತತಿ. ಹೋಗ್ ಮಾರಯ್ಯ, ಡೈರ್ಯಾಗೊಸು ಹಾಲ್ ತಗೊಂಬರೋಗು, ತಣ್ಣಗೊಟ್ಟು ಖಡಕ್ ಚಾ ಮಾಡಿ ಕುಡಿದು ಮಡ್ಡ ಬಿಡಿಸ್ಕೊಂತಂತೆಲ್ಲ ಅಂದ.
ಅಷ್ಟ ಮಾಡ ಮಾರೈತಿ, ನನಗೂ ಚಾ ಬೇಕಾಗೈತಿ. ನೀ ಚಾ ಕಿಡು, ಹೋಗಿ ಹಾಲ್ ತೊಗೊಂಬರ್ತಾನಿ.
ಅಲ್ಲ, ಮತ್ತ ಮಗ ಹೇಳ್ದಂಗ ಅಲ್ಲೇ ಲಗ್ನ ಮಾಡಿ ನಮಗ್ ರೊಕ್ಕ ಪಕ್ಕ ಕಳಿಸ್ಲಿಲ್ಲ ಅಂದ್ರೆ ಏನ್ ಗತಿ ರೀ?
ಅಲ್ಲ ಹುಚ್ಚಿ, ಹುಟ್ಟಿದ ದೇವ್ರು ನಮ್ಗೆ ಹುಲ್ ತಿನ್ನಿಸ್ತಾನನ? ಹೆಂಗಾರ ನಮ್ ಜೀವನ ನಡ್ದ ನಡಿತೈತಿ. ಅವ್ರೊಂದ್ ಆರಾಮ್ ಇರ್ತಾರಿಲ್ಲ ಸಾಕ.
ಹ್ಮ್, ನೀವನ್ನೋದು ಕರೇನ ಐತಿ.
ಮದ್ವಿ ಮಾಡ್ಕೊಂಡ್ರು ಎಲ್ಲಿ ಮಠ ಇರ್ತಾನ? ಆ ಅದೇನ ಅಂತಾರಲ್ಲ, ಊರಿಗ್ ಬಂದಕಿ ನೀರಿಗ್ ಬರ್ದಂಗಿರ್ತಾಳ. ಒಂದಿಲ್ದ ಒಂದ್ ದಿನ ನಮ್ಮ ಊರೆಲ್ಲ ಐತೆ ಅಂತೇಳಿ ಓಡಿ ಬರಾಕ ಬೇಕ. ಕೊರೋನಾ ಬಂದಾಗ ನೆನಪೈತಿಲ್ಲ, ನೋಡಿದಿ ಇಲ್ಲ? ಪ್ರಪಂಚದ ಯಾವ ಮೂಲ್ಯಾಗಿದ್ರು ತಮ್ಮ ಊರಿಗ್ ಓಡಿ ಬಂದ್ರ. ಹಂಗ ಮನುಷ್ಯಾಗ ಕಷ್ಟದ ಪರಿಸ್ಥಿತಿ ಬಂತಂದ್ರ ನನ್ನ ಊರು, ನನ್ನ ಮನಿ, ನನ್ನವ್ರು ಅನ್ನೋದು ಎಲ್ಲ ನೆನಪಾಗಿ ಇಲ್ಲಿ ಬರಾಕ ಬೇಕ. ಹೋಗ್ ಹೋಗು, ಚಾಕಿಡು, ಜಾಸ್ತಿ ತಲಿ ಕೆಡಿಸ್ಕೊಂಡು ಇಲ್ಲ ಬಾರದ ಜಡ್ ಹಚ್ಕೋಬೇಡ.
ಹ್ಮ್, ಆತ್ ತಗೋರಿ ಹಂಗಾರ, ದೌಡ ಹಾಲ್ ತಗೊಂಬರ್ರಿ, ಚಾ ಕಿಡ್ತಾನಿ.
ತಡ್ರಿ, ನೀವೆಲ್ಲರೂ ಹೋಗೋಕ್ಕಿಂತ ಮುಂಚೆ ನಮ್ಮ ಈ ವಿಡಿಯೋಕ ಒಂದ್ ಲೈಕ್ ಮಾಡ್ರಿ ಮತ್ತ.
ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ.
ಪ್ರೀತಿಯ ವೀಕ್ಷಕರೇ, ಹಂಗ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ.
ಹಂಗ ಈ ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆಯನ್ನ ದಯವಿಟ್ಟು ಪ್ಲೀಸ್ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ.
ಹಂಗ ಪ್ರೀತಿಯ ವೀಕ್ಷಕರೇ, ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತಿದ್ರ ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ.
ನನ್ನೆಲ್ಲಾ ಪ್ರೀತಿ ವೀಕ್ಷಕರೇ, ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ ಅಂತೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವಿ.
ನಡ್ರಪ್ಪ ಏ ನೀವು.
ಇದ್ರಕ್ಕಿಂತ ಅದೇ ಅಳವರ ಐತ್ರಿ, ಹಿಂದೆ ಬರ್ತಾರಲ್ಲ ಆ ಕಡೆ ಇನ್ನೊಂದು ಐತಿ. ಅಂದ್ರೆ ಸ್ಟೆಪ್ ಅಳವರ ಅದಾರ.